Welcome back Hema Sumanth vlog. ವ್ಲಾಗ್ನ ತುಂಬ ದಿನದಿಂದ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, I am so sorry. ಇದು ನಾನು ಬಂದು ಸಾಹಿತ್ಯ ಸಮ್ಮೇಳನದ ವ್ಲಾಗ್ನ ನಾನು ಇವತ್ತು ಹಾಕ್ತಾಯಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ನನಗೆ ತುಂಬ ಬೇಜಾರಿದೆ. ಯಾಕಪ್ಪ ಅಂತಂದರೆ ಅಷ್ಟೇ ಸ್ವಲ್ಪ ಹುಷಾರಿರಲಿಲ್ಲ ಪಾಪುಗೆ, ದೊಡ್ಡ ಮಗಂಗೆ ಸ್ವಲ್ಪ ಜ್ವರ ಜಾಸ್ತಿ ಆಗ್ಬಿಟ್ಟು ಹಂಗಾಗಿ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಹಂಗೊಂದು ಸ್ವಲ್ಪ ಅಪ್ಲೋಡ್ನೂ ಮಾಡಲಿಲ್ಲ, ಸಾರಿ. ನಾವು ಫಸ್ಟು ಎಂಟ್ರಿ ಆದ ತಕ್ಷಣ ನಾವು ಕಾರ್ನ ಪಾರ್ಕ್ ಮಾಡಿಬಿಟ್ಟು ಬಂದಿದ್ದು ಊಟಕ್ಕೆ. ನಾವು ಊಟದಲ್ಲಿ ಬಿಸಿ ಬಿಸಿ ಬಾತು ಮತ್ತು ಪುಳಿಯೋಗರೆ ಕೊಡ್ತಿದ್ರು, ಕೇಸರಿ ಬಾತು, ಚಟ್ನಿ, ಕಾಫಿ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ತಿನ್ಕೊಂಡು ಒಳಗಡೆ ಬಂದ್ವಿ ನಾವು ನೋಡೋಣ ಅಂತ ಅಂದ್ಬಿಟ್ಟು. ಎಲ್ಲ ಫುಲ್ ಇಲ್ಲಿ ಜಾಸ್ತಿ ಬಂದು ನಮ್ಮ ಪ್ರಕೃತಿ ಬಗ್ಗೆನೇ ಇದೆ, ಪ್ರಕೃತಿ ಮತ್ತು ಆಮೇಲೆ ಬುಕ್ ಸ್ಟಾಲ್ ಜಾಸ್ತಿ ಇದೆ. ಬುಕ್ಗಳ ಪ್ರೇಮಿ ಯಾರಿರ್ತಾರೆ ಅವ್ರಿಗೆ ತುಂಬ ಇಷ್ಟ, ಓದ್ಕೊಂಡು ಚೆನ್ನಾಗಿರ್ಬೋದು, ತೊಗೋಬೋದು ನೀವು. ಸ್ವಲ್ಪ ಕಮ್ಮಿಲೂ ಇದೆ ಡಿಸ್ಕೌಂಟಲ್ಲಿ. ಹಾಗಾಗಿ ಎಲ್ಲರೂ ಏನೇನು ಬೇಕು ತೊಗೋಬೋದು. ಹಾಗೆಯೇ ಮಕ್ಕಳು ಕೂಡ ಅವ್ರಿಗೆ ಏನೇನು ಬೇಕು ಎಲ್ಲ ತಗೋ ತಿನ್ಕೋಬೋದು, ಆ ಥರ ಇದೆ. ನಮ್ಮ ಹಲ್ಮಿಡಿ ಶಾಸನ ಇದೆ ನೋಡಿ, ಮಕ್ಳಿಗೋಸ್ಕರ ಯಾವ್ಯಾವ ರೀತಿ ಇರುತ್ತೆ, ಯಾವುದೇ ಕಾಯಿಲೆ ಬರುತ್ತೆ, ಪ್ರತಿಯೊಂದು ಇದೆ. ನಮಗೆ ಈ ಜನ್ರೇಷನ್ಗೆ ಏನೇನು ಬೇಕು ಪ್ರತಿಯೊಂದು ಇದೆ, ನೋಡ್ಬೋದು. ಇಲ್ಲಿ ಫೇಮಸ್ ಅಂದರೆ ಬುಕ್ ಸ್ಟಾಲೇ ನಾನು ಹೇಳೋದು. ನೀವು ಬುಕ್ಕು ಯಾರ್ಯಾರು ತೊಗೋಬೇಕು ಅಂದ್ಕೊಂಡಿದ್ದೀರಾ, ಕಮ್ಮಿಲಿ ಸಿಗುತ್ತೆ, ತೊಗೋಬೋದು ನೀವು. ಹಂಗಾಗಿ ನಾವು ಕೂಡ ಎಲ್ಲ ಸಾಹಿತ್ಯ ಸಮ್ಮೇಳನದ ನಮ್ಮ ಮಕ್ಳ ಜೊತೆಲಿ ಆಡಿಕೊಂಡು ನಮ್ಮ ಮಕ್ಳಿಗೆ ಏನೇನು ಇಷ್ಟ ಎಲ್ಲ ನೋಡಿಕೊಂಡು, ನೋಡಿ ಇದು ನಮ್ಮ ಸಿಟಿ, ಇದು ನಮ್ಮ ಸಿಟೀಲಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ನಮ್ಮ ಮಕ್ಳ ಜೊತೆಲಿ ಆಡ್ಕೊಂಡು ಅವ್ರಿಗೆ ನಾವು ತೋರ್ಸೋದ್ಕಿಂತ ಹೆಚ್ಚಾಗಿ ನಾವು ನೋಡೋಕ್ಕೆ ಬಿಡಲಿಲ್ಲ. ಯಾಕಪ್ಪ ಅಂದರೆ ಅಲ್ಲಿ ಅಲ್ಲಿಟ್ಟಿರೋದನ್ನ ನಮ್ಮ ಮಕ್ಳು ಅರ್ಧ ಕಿತ್ತೋಗ್ತಾರೆ ಅಂತ ಅಂದ್ಬಿಟ್ಟು. ಹಂಗೆ ನಮ್ಮ ಚಿಕ್ಕಮ್ಮನ ಮಗಳು ಒಂದು ಕಿತ್ತಾಕು ಬಿಟ್ಲು, ಅದಕ್ಕೋಸ್ಕರನೇ ಸರಿಯಾಗಿ ನಾನು ಲಾಗ್ ಮಾಡಿಲ್ಲ ಅದನ್ನು. ಇಲ್ಲಿ ನೋಡಿ ಎಲ್ಲ ತುಂಬ ತುಂಬಾ ರಶ್ ಇತ್ತು ಮಾತ್ರ, ನೋಡೋಕ್ಕೆ ಟೈಮ್ ಸಿಗಲಿಲ್ಲ. ಯಾಕಪ್ಪ ಅಂದರೆ ಮಕ್ಕಳು ತಳ್ಳಾಟ, ಈ ಜನಗಳು ಜಾಸ್ತಿ ಆಗಿಬಿಟ್ಟಿದ್ರಲ್ಲ, ಹಂಗಾಗಿ ಎಲ್ಲ ನೋಡ್ಕೊಂಡು ಬಂದ್ವಿ ನಾವು. ಯಾರ್ಯಾರು ಹೋಗಿದ್ರಿ ಅಂತಲೂ ಕೂಡ ಕಮೆಂಟ್ ಮಾಡಿ. ತುಂಬ ಬೆಂಗಳೂರಿಂದ ಬಂದಿದ್ದಾರೆ ಎಲ್ಲ ನೋಡೋಕ್ಕೆ ಇಲ್ಲಿಗೆ. ನಾನೇನು ಜಾಸ್ತಿ ಕಲೆಕ್ಷನ್ ಮಾಡಲಿಲ್ಲ, ಯಾಕಂದರೆ ಮನೆಗೆ ಬೇಕಾದ ಸಾಮಾನು ಮಾತ್ರ ಅಷ್ಟೇ ತೊಗೊಂಡಿದ್ದು. ಅದರಲ್ಲಿ ನನ್ನ ಮಗನಿಗೆ ಸ್ವಲ್ಪ ಬುಕ್ ಬೇಕಿತ್ತಂತೆ, ಅವನಿಗೆ ಓದೋಕ್ಕೆ ಮನೇಲಿ ಏನಾರು ಹೇಳ್ಕೊಡ್ಬೇಕಲ್ಲ, ಹಂಗೋಸ್ಕರ ಇದೊಂದು ಬುಕ್ ತೊಗೊಂಡಿದ್ದೀನಿ ನಾನು, ಆಲ್ ಇನ್ ಒನ್ ಅಂತ ಅಂದ್ಬಿಟ್ಟು. ಇದು ಬಿಟ್ಟು ಇನ್ನೇನು ತೊಗೊಳ್ಳಿಲ್ಲ ನಾನು. ಇನ್ನು ನನ್ನ ಮಕ್ಳ ಜೊತೆಲ್ಲ ಒಂದೆರಡು ಫೋಟೋ ತೆಗೆಸ್ಕೊಂಡು, ಫ್ಯಾಮ್ಲಿ ಜೊತೆ ಗ್ರೂಪ್ ಫೋಟೋ ತೆಗೆಸ್ಕೊಂಡು ನಾವು ಬಂದ್ವಿ ಹೋಟೆಲ್ಗೆ. ನಾವು ಬಂದಿದ್ದು ರವಿ ದೊನ್ನೆ ಬಿರಿಯಾನಿಗೆ ಬಂದಿದ್ದು. ಅಂದರೆ ಇದು ಪರಿಚಯ ಇದ್ದವ್ರ ಅಂಗಡಿ ಹೋಟೆಲು, ಹಂಗಾಗಿ ನಾವು ಇಲ್ಲಿಗೆ ಬಂದ್ವಿ ಫುಲ್ ಫ್ಯಾಮಿಲಿ. ಯಾರ್ಯಾರು ಏನೇನು ತಿನ್ನಬೇಕು ಅಂತ ಆಸೆ ಇರುತ್ತೆ ತಿನ್ನಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಎಲ್ಲರೂ ಲಾಲಿಪಪ್ಪು ಮತ್ತು ಕಬಾಬು ಮತ್ತು ಬಿರಿಯಾನಿ ಆರ್ಡ್ರ್ ಮಾಡಿದ್ರು. ಅದೆಲ್ಲ ಮುಗಿಸ್ಕೊಂಡು ನಾವು ಕೂಡ ಹುಡುಗರನ್ನು ಕರ್ಕೊಂಡು ಲೈಟಿಂಗ್ಸ್ ನೋಡೋಣ ಅಂದ್ಬಿಟ್ಟು ನೈಟ್ ನೋಡೋಕೆ ಹೋಗಿದ್ವಿ. ಬನ್ನಿ ನೋಡೋಣ.
ಹೇಗಿದೆ ಅಂತ ಅಂದ್ಬಿಟ್ಟು. ನಮ್ಮ ಮಂಡ್ಯ ಅದು ನಮ್ಮ ಹೆಮ್ಮೆ. ನಮ್ಮ ಮಂಡ್ಯ ಸಿಟಿ ಅಂದ್ರೇ ನಮಗೆ ಖುಷಿ ಎಲ್ಲ, ತುಂಬ ಖುಷಿ. ಲೈಟಿಂಗ್ಸ್ ನೋಡೋಣ, ಖುಷಿ ಖುಷಿಯಾಗಿ ತಿರುಗಾಡ್ಕೊಂಡು ಅಂತ. ಬೈಕಲ್ಲಿ ಬಂದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತಂತೆ. ಆದರೆ ಏನು ಮಾಡೋಣ, ಮಕ್ಕಳಿದ್ರಲ್ಲ ಅಂದ್ಬಿಟ್ಟು ಕಾರಲ್ಲೇ ಬಂದ್ವಿ ನಾವು. ಪೂರ್ತಿ ಎಲ್ಲ ನೋಡ್ಕೊಂಡು ಹೋಗೋಣ ಸಿಟೀಲಿ ಫುಲ್ಲು ಅಂತ ಅಂದ್ಬಿಟ್ಟು. ಇದು ಚರ್ಚ್ ರೋಡ್ ಇದು. ಹಾಗೂ ತುಂಬ ಟ್ರಾಫಿಕ್ ಕೂಡ ಇತ್ತು. ನೀಟಾಗಿ ನೋಡ್ಕೊಂಡು ಅಂದರೆ ರೌಂಡ್ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ವಿ ನಾವು. ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಅಕಸ್ಮಾತ್ ಕ್ಲಾರಿಟಿ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಯಾವ ರೀತಿ ಮಾಡಬೇಕು ಅಂತ ಕೂಡ ನಿಮ್ಮದು ಹೇಳಿದ್ರೆ ನಾನು ಆ ರೀತಿಯಲ್ಲೇ ಟ್ರೈ ಮಾಡ್ತೀನಿ. ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಪ್ಲೀಸ್ ಸಪೋರ್ಟ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೇನೇ ಇಷ್ಟ ಆದರೆ ಹಾಗೆಯೇ ನಮ್ಮ ಮಂಡ್ಯಗೋಸ್ಕರ, ಮಂಡ್ಯದಲ್ಲಿ ನಡೀತಾ ಇರೋದಕ್ಕೋಸ್ಕರ ಬೆಂಗಳೂರಿಂದ ಬಂದಿದ್ದಾರೆ. ನಮ್ಮ ಚಿಕ್ಕಮ್ಮ ಕೂಡ ಬೆಂಗಳೂರಿಂದ ನೋಡೋಕ್ಕೋಸ್ಕರನೇ ಬಂದಿದ್ದಾರೆ ಮಕ್ಳು ಕರ್ಕೊಂಡು. ಹಂಗಾಗಿ ನೀವು ಯಾರ್ಯಾರು ಎಲ್ಲಿಂದ ಬಂದು ನೋಡಿದ್ದೀರಾ ಮಂಡ್ಯದಲ್ಲಿ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋನ ಪ್ಲೀಸ್ ಇಷ್ಟಪಟ್ಟು ಲೈಕ್ ಮಾಡಿ ಅಂತ ನಾನು ಅಷ್ಟೇ ಕೇಳ್ಕೊಳ್ಳೋದು. ಹಾಗೆಯೇ ತುಂಬ ಜನ ಲೈಟಿಂಗ್ಸ್ ನೋಡೋಕೆ ಹೋಗಿ ಸ್ವಲ್ಪ ಜನ ಗಾಡಿಗೆ ಕೂತ್ಕೊಂಡಿದ್ದು ಉಂಟು. ಸೊ ಹಂಗಾಗಿ ನಿಧಾನಕ್ಕೆ ಹೋಗಿ, ಯಾಕಂದರೆ ಗಾಡಿ ಓಡಿಸ್ಬೇಕಾದ್ರೆ ಹುಷಾರಾಗಿ ಹೋಗಿ, ಯಾಕಂದರೆ ನಿಮಗೋಸ್ಕರ ಮನೇಲಿ ಜೀವ ಕಾಯ್ತಾ ಇರುತ್ತೆ. ಅಷ್ಟು ಮಾತ್ರ ಹೇಳ್ತೀನಿ. ನಮ್ಮ ನಾವು ಜೊತೇಲಿ ಹೋಗ್ಬೇಕಾದ್ರೂ ಕೂಡ ಪಕ್ಕದಲ್ಲಿ ಎರಡು ಬೈಕ್ ಹಂಗೇನೆ ಡಿಕ್ಕಿ ಆಗಿದೆ. ಸೊ ಹಂಗಾಗಿ ನೀವು ನಿಧಾನಕ್ಕೆ ಹೋಗಿ, ಅಂದರೆ ನಾವು ಸ್ವಲ್ಪ ನಿಧಾನಕ್ಕೆ ಹೋದ್ರೇ ಅವರು ಹೋಗೋದು. ಅಕಸ್ಮಾತ್ ನೀವು ಸ್ಪೀಡಲ್ಲಿ ಹೋದರೆ ಅದಾಗಲ್ಲ. ಈಗ ಅವ್ರು ಎರಡು ಬೈಕಲ್ಲಿ ಹೊಡ್ಕೊಂಡ್ರು ಅಂತ ಅಂದ ತಕ್ಷಣ ಅವರಿಗೆ ಪಾಪ ಎಷ್ಟು ಪೇನ್ ಆಗಿರುತ್ತೆ ಹೇಳಿ. ಅದಕ್ಕೋಸ್ಕರ ನೀವು ಗಾಡಿನ ನಿಧಾನಕ್ಕೆ ಓಡಿಸ್ಕೊಂಡು ಹುಷಾರಾಗಿ ನೋಡ್ಕೊಂಡು ಹೋಗಿ. ತುಂಬ ಆತ್ರದಲ್ಲಿ ಏನು ಹೋಗಬೇಡಿ. ಅದು ಎರಡು ಮೂರು ದಿನ ಇರುತ್ತೆ ಸಾಹಿತ್ಯ ಸಮ್ಮೇಳನ, ಹಂಗಾಗಿ ನೋಡಿಕೊಂಡು ನಿಧಾನಕ್ಕೆ ಹೋಗಿ. ಲೈಟಿಂಗ್ಸ್ ಅಂತೇನು ಚೇಂಜ್ ಮಾಡಲ್ಲ, ಇನ್ನೂ ಹದಿನೈದು ದಿನದವರೆಗೂ ಲೈಟಿಂಗ್ಸ್ ಇರುತ್ತೆ, ನೋಡ್ಬೋದು. ಹುಷಾರಾಗಿ ಹೋಗಿ ನೋಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು, ಇನ್ನೇನು ಕೇಳಲ್ಲ. ಹಾಗೆಯೇ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಲಾಗ್ನ ಅಪ್ಲೋಡ್ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಯಾರು ಅನ್ಸಬ್ಸ್ಕ್ರೈಬ್ ಅಂತೂ ಮಾಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪ್ಲೇನ್ ಅಷ್ಟೇ ನಾನು ಕೇಳೋದು. ನನ್ನ ವೀಡಿಯೋನ ಇಷ್ಟಪಟ್ಟು ನೋಡಿ, ಕಷ್ಟದಿಂದ ಯಾರು ನೋಡೋಕೆ ಹೋಗಬೇಡಿ. ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಮಂಡ್ಯದ ಹುಡುಗಿನ ಬೆಳೆಸಿ ಅಂತ ನಾನು ಅಷ್ಟೇ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಮಂಡ್ಯ ಫುಲ್ ಸಿಟಿನ ರೌಂಡ್ ಮಾಡಿಕೊಂಡು ನಾವು ನೈಟ್ ಮತ್ತೆ ಒಂದೊಂದು ರೌಂಡ್ ಊಟ ತಿಂದ್ಕೊಂಡು ನಾವು ಮನೆಗೆ ಹೊರಟ್ವಿ. ನಾವು ಇನ್ನು ಕಂಟಿನ್ಯೂ ಮಾಡೋಣ ಮುಂದಿನ ಲಾಗ್ನ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾಳೆದು. ಸ್ವಲ್ಪ ನಾಳೆ ಆಚೆ ಹೋಗಬೇಕಾಗಿದೆ, ಅದು ನನ್ನ ಫೇವ್ರೇಟ್ ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಆ ತಾಯಿ ಅವರು ಅದು ಎಲ್ಲಿ ಬರುತ್ತೆ ಅಂತ ಕೂಡ ನಿಮ್ಗೆ ತೋರಿಸ್ತೀನಿ. ಯಾರ್ಯಾರು ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಹೋಗಿ ವಿಸಿಟ್ ಮಾಡಿ ಆ ದೇವಸ್ಥಾನಕ್ಕೂ ಕೂಡ. ಅದು ತುಂಬ ಪವರ್ಫುಲ್ ಇದೆ, ನೀವೇನೇ ಹರಕೆ ಕಟ್ಕೊಂಡ್ರೂ ಆಗುತ್ತೆ. ಹಂಗಾಗಿ ಆ ಅಮ್ಮನ ಪರಿಚಯ ಮಾಡಿಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ ಹೋಗಿ. ನನ್ನ ವೀಡಿಯೋ ನೋಡಿದ್ಕೆಲ್ಲ ತುಂಬ thanks. ನಾನು ಅಷ್ಟೇ ಹೇಳೋಕ್ಕಾಗೋದು, ಇನ್ನೇನು ಹೇಳೋಕ್ಕಾಗಲ್ಲ. ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಗುಡ್ ನೈಟ್ ಫ್ರೆಂಡ್ಸ್. ಎಲ್ಲರಿಗೂ ಶುಭರಾತ್ರಿ. Thank you friends, good night.